ಒಂದು ಯಾವ್ದಾರ ಒಂದು ರೋಡ್ಗಳು ಕರೆಕ್ಟಾಗಿ ಐತಾ? 80 ಫೀಟ್ ರೋಡ್ ಮಾಡ್ತವ್ರೆ, ಅದು 3 ವರ್ಷದಿಂದನೂ ಮಾಡ್ತವ್ರೆ. ಇಲ್ಲ ಈಗ ನಾವೇನಾರ ಬಂದ್ಬಿಟ್ಟು ಇವ್ರನ್ನ ಫ್ರೀ ಕೊಡಿ ಅಂತ ಕೇಳಿದ್ವಿ, ಅವ್ರವ್ರ ಹೊಟ್ಟೆಪಾಡು ಅವ್ರು ತುಂಬಿಸ್ಕೊತವ್ರ ಅಷ್ಟೇ ಜನಗಳು.
ಪದ್ಧತಿ ಪ್ರಕಾರ ಮಾಡಬೇಕು, ಅದನ್ನೇ ದಂಧೆಯಾಗಿ ಮಾಡಬಾರ್ದು. ಈ ವ್ಯವಸ್ಥೆ ಅದನ್ನ ಲೂಟಿ ಮಾಡ್ತಾರೆ, ಕಮರ್ಷಿಯಲ್ ಆಗಿ ಥಿಂಕ್ ಮಾಡಿ ಎಲ್ಲ ದುಡ್ಡು ಮಾಡ್ತಾರೆ. ಪಾರ್ಕಿಂಗ್ ಪ್ರಾಪರ್ ಆಗಿ ಜನ ಅಲರ್ಟ್ ಆಗಲಿ ಅಂತ ಇದನ್ನು ಮಾಡಿದ್ದಾರೆ, ಇದರಲ್ಲಿ ತಪ್ಪಿಲ್ಲ. ಈ ವ್ಯವಸ್ಥೆ ಬದಲಾವಣೆ ಮಾಡೋಕ್ಕೆ ಯಾರಿಂದಲೂ ಆಗಲ್ಲ. 47ರಿಂದ ಬಂದೀವಪ್ಪ ನಾವು, ನೀವು ಏನು ಬದಲಾವಣೆ ಆಗಿದೆ?
ಮಳೆ ಬಂದ್ರೆ ಏನ್ ಸರ್, ಎಲ್ಲ ಯಾವ ಏರಿಯಾದಲ್ಲಿ ಹೋದ್ರು ಇದೇ ಸಮಸ್ಯೆ. ಮತ್ತೆ ಸಿಕ್ಕಾಪಟ್ಟೆ ಸಮಸ್ಯೆ ಇದೆ. ಕಸ ಎತ್ತಲ್ಲ, ಸರ್ಕಾರ ದುಡ್ಡಿಲ್ಲ ಅಂತಾರ. ಮಳೆ ಬಂದ್ರೆ ಏನ್ ಸರ್, ಎಲ್ಲ ಯಾವ ಏರಿಯಾದಲ್ಲಿ ಹೋದ್ರು ಇದೇ ಸಮಸ್ಯೆ. ಮತ್ತೆ ಸಿಕ್ಕಾಪಟ್ಟೆ ಸಮಸ್ಯೆ ಇದೆ. ಕಸ ಎತ್ತಲ್ಲ ನೋಡಿ, ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ, ಇಲ್ಲಿ ಲೆಫ್ಟ್ ಸೈಡಲ್ಲಿ ಈ ಕಡೆ ನೋಡಿ, ಈಗ ನೋಡಿ ಹೋಗಿ ಕಸ ಕಸ ಎತ್ತಲ್ಲ. ಹಾಗಾಗಿ ಕಸದ ಸಮಸ್ಯೆ ಮಳೆಗಾಲದಲ್ಲಿ ಇದ್ದಿದ್ದೆ. ನೀರು ಸಮಸ್ಯೆ, ಮೋರಿಗಳು ಬ್ಲಾಕ್ ಆಗ್ತಾ ಇರುತ್ತೆ, ಆಟ ಗುಂಡಿಗಳು ಸರಿಯಾಗಿ ಮುಚ್ಚಲ್ಲ ಎಲ್ಲೂ. ಯಾಕೆ ಮುಚ್ಚ? ಸರ್ಕಾರದಲ್ಲಿ ಎಲ್ಲ ಕಟ್ತಾ ಇದೀವಿ, ಸರ್ಕಾರ ದುಡ್ಡಿಲ್ಲ ಅಂತಾರ. ಫ್ರೀ ಸ್ಕೀಮ್ ಏನ್ ಮಾಡೋಕ್ಕಾಗುತ್ತಾ?
ಏನಪ್ಪಾ ಅಂತಂದ್ರೆ ಈಗ ಜನಗಳು ಕಾಂಗ್ರೆಸ್ಗೆ ಓಟ್ ಹಾಕಿ ಎಲ್ಲ ಫ್ರೀ ಫ್ರೀ ಅನ್ಕೊಂಡು ಏನಕ್ಕೋಸ್ಕರ ಫ್ರೀ ಕೊಡ್ಬೇಕು? ಯಾರ ಮನೆಯಿಂದ ಫ್ರೀ ಕೊಡ್ತಾವ್ರೆ? ಈಗ ನಮ್ ದುಡ್ಡೇ ತಾನೇ ನಮಗ್ ಕೊಡ್ತಾ ಇರೋದು. ಈಗ ಮೊನ್ನೆ DK Shivakumar ಹೇಳಿದ್ರು, ಇಲ್ಲ ನೀವು ಟ್ಯಾಕ್ಸ್ ಕಟ್ಟಬೇಕು, ನಾವು ಫ್ರೀ ಕೊಡ್ಬೇಕು. ಈಗ ನಾವು ಕಟ್ಟೋ ದುಡ್ಡಲ್ಲಿ ನಮ್ಗೆ ಫ್ರೀ ಕೊಡೋದಾದ್ರೆ ಮತ್ತೆ ನಾವೇನಕ್ಕೆ ಇದ್ ಮಾಡ್ಬೇಕು? ಇವ್ರನ್ನ ಏನಕ್ಕೆ ಗೆಲ್ಸ್ಬೇಕು? ಇಲ್ಲ ಈಗ ನಾವೇನಾರ ಬಂದ್ಬಿಟ್ಟು ಇವ್ರನ್ನ ಫ್ರೀ ಕೊಡಿ ಅಂತ ಕೇಳಿದ್ವ, ಇಲ್ಲ ಇದ್ ಮಾಡಿದ್ರ? ಈಗ ಫ್ರೀ ಕೊಟ್ಬಿಟ್ಟು ಆಲ್ ರೈಟ್ ಬಂದ್ಬಿಟ್ಟು 22 ರೂಪಾಯಿ ಇತ್ತು, ತಗೊಂಡೋಗಿ 30 ರೂಪಾಯಿ ಮಾಡಿಕ್ಕೋದ್ರು. ಇದಕ್ಕೆ ಪೆಟ್ರೋಲ್ ರೈಟು 102 ರೂಪಾಯಿ. ಏನ್ ಗಾಡಿ ಓಡ್ಸೋಣ ನಾವು? ಈಗ ಅದೆಲ್ಲ ಮಾಡ್ತವ್ರಲ್ವಾ? ಸರಿ, ಪೇಮೆಂಟು ಈಗ ಒಬ್ರಿಗೆ ಬಂದ್ಬಿಟ್ಟು ಎಷ್ಟೈತೆ? 15,000ದಿಂದ 20,000 ರೂಪಾಯಿ ಐತೆ. 20,000 ತಗೊಂಡವ್ರು ಯಾರು ಇಲ್ಲ. ತಗೊಳ್ತಾ ಇರೋದು ಎಷ್ಟು? ಇಲ್ಲಿ ಮಿಡಲ್ ಕ್ಲಾಸ್ ಅವ್ರು ನಮ್ಮಂಥವ್ರು ಬಂದ್ಬಿಟ್ಟು ಗಾರ್ಮೆಂಟ್ಸಲ್ಲಿ 15-16 ಸಾವಿರ ಪೇಮೆಂಟ್ ತಗೋತೀವಿ. ತಗೊಂಡು ಏನು ಮಾಡೋಣ ನಾವು? ಯಾವ್ದಕ್ಕೆ ಅಂತ ಕಟ್ಟೋಣ ಹೋಗ್ಲಿ? ಯಾವ್ದಕ್ಕೆ ಅಂತ ಮಾಡೋಕ್ಕಾಗುತ್ತೆ ಹೋಗ್ಲಿ? ಏನಾರ ಒಂದು ಮಾಡ್ಬೇಕಲ್ವಾ? ಏನೂ ಇಲ್ಲ. ಏನು ಬರೋ ದುಡ್ಡನ್ನ ಆರಾಮಾಗಿ ತಿನ್ಕೊಂಡವ್ರೆ, ಉಣ್ಕೊಂಡವ್ರೆ. ಇವಾಗ 2 ವರ್ಷ ಸಮಾವೇಶ, ಏನೇ 2 ವರ್ಷ ದೊಡ್ಡ ಸಾಧನೆ ಮಾಡಿ ದಬಾ ಕೊಟ್ಟಿದ್ದೀವಿ ಅಂದ್ಬಿಟ್ಟು ಸಮಾವೇಶ ಬಾರೆ ಮಾಡೋರು. ಏನ್ ಸಾಧನೆ ಮಾಡವ್ರೆ ತೋರ್ಸಕ್ಕೆ? ಇಲ್ಲ ಒಂದು ರೋಡ್ ಮಾಡವ್ರ, ಇಲ್ಲ ಒಂದು ಪಬ್ಲಿಕ್ಕಿಗೆ ಏನಾರ ಒಂದು ಇದು ಮಾಡವ್ರ? ಏನಂದ್ರೆ ಏನಿಲ್ಲ, ಎಲ್ಲ ರೇಟ್ ಜಾಸ್ತಿ ಮಾಡ್ಕೊಂಡವ್ರೆ. ಅವ್ರು ಬಂದು ದುಡ್ಡು ಅವ್ರು ತಿನ್ಕೊಂಡು ಉಣ್ಕೊಂಡು ನಿಮ್ಜಾಗ ಅವ್ರ ಅವ್ರ ಅಷ್ಟೇ, ಇನ್ನೇನು ಇಲ್ಲ. ಇಲ್ಲಿ ಯಾರಿಗೇನು ಇದೇ ಆಗ್ತಾ ಇಲ್ಲ. ಗೃಹಲಕ್ಷ್ಮಿ ಯೋಜನೆ ಬಿಟ್ಟಿದೀವಿ ಅಂತಾರೆ, ಯಾರಿಗೆ ಬಂದೈತೆ? ಸುಮಾರು ಜನಕ್ಕೆ ಬಂದೇ ಇಲ್ಲ. ಅದ್ರಲ್ಲಿ ಏನ್ ಮಾಡ್ತಾವ್ರೆ ಅಂತಂದ್ರೆ ಯಾರನ್ನಾರ ಒಂದ್ 4 ಜನ ಕರ್ಕತಾರೆ, ಬಂದೈತೆ ಅಂತ ಹೇಳಿ ಅನ್ಬಿಟ್ಟು ಒಂದು 500 1,000 ಕೊಡ್ತಾರೆ. ಅವ್ರೊಂದ್ ಹೇಳ್ತಾರೆ, ಇವ್ರೊಂದ್ ಮಾಡ್ಕೊ ಹೋಗ್ತಾರೆ ಅಷ್ಟೇ.
ಮಾಡಬೇಕು ಸಹ, ಆದರೆ ಒಂದು ಪದ್ಧತಿ ಪ್ರಕಾರ ಮಾಡಬೇಕು, ಅದನ್ನೇ ದಂಧೆಯಾಗಿ ಮಾಡಬಾರ್ದು. ಈಗ ಇದನ್ನು ಟೋ ಮಾಡೋ ಪದ್ಧತಿ ಮಾಡೋದ್ರಿಂದ ಟ್ರಾಫಿಕ್ ಕಂಟ್ರೋಲ್ ಮಾಡೋಕ್ಕೆ, ವೆಹಿಕಲ್ ಪಾರ್ಕಿಂಗ್ ಮಾಡೋದಕ್ಕೆ ತುಂಬ ಒಳ್ಳೆಯದು. ಆದರೆ ಈ ವ್ಯವಸ್ಥೆ ಅದನ್ನು ಲೂಟಿ ಮಾಡ್ತಾರೆ, ಕಮರ್ಷಿಯಲ್ ಆಗಿ ಥಿಂಕ್ ಮಾಡಿ ಎಲ್ಲ ದುಡ್ಡು ಮಾಡ್ತಾರೆ ಅಷ್ಟೇ. ಸರಿ ಮಾಡಬೇಕು ಅಂದರೆ ವ್ಯವಸ್ಥೆ ಸರಿಯಾಗಲ್ಲ ಇದು. ಏನಂದ್ರೂ ಸರಿಯಾಗಲ್ಲ. ಅದು ಏನೇ ಒಂದು ನೀವು ಇಂಪ್ಲಿಮೆಂಟ್ ಮಾಡಿದ್ರೆ ಅದರಿಂದ ಏನು ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ ಅಧಿಕಾರಿಗಳು.
ಟ್ರಾಫಿಕ್ ಈಗ ಟೋ ಮಾಡೋದ್ರಿಂದ ಬೇರೆ ಏಜೆನ್ಸಿ ಕೊಡ್ತಾರೆ. ಬೇರೆ ಏಜೆನ್ಸಿ ಏನು ಮಾಡ್ತಾರೆ, ಅದನ್ನೇ ಕಮರ್ಷಿಯಲ್ ಆಗಿ ಮಾಡ್ಕೊಂಡು ಎಲ್ಲಿರಲಿ ಬಿಡಲಿ ಗಾಡಿಗಳು ಸಿಕ್ಕ ಸಿಕ್ಕವೆಲ್ಲ ಹಾಕೊಂಡು ಹೋಗ್ತಾರೆ. ದುಡ್ಡು ಕೇಳೋಕ್ಕೆ ಒಂದು ದಾರಿ ಮಾಡ್ದಂಗೆ ಆಗುತ್ತೆ ಅಷ್ಟೇ.
ಅಲ್ಲ, ಇವಾಗ 2 ವರ್ಷ ಆಯ್ತು ಅಧಿಕಾರಕ್ಕೆ ಬಂದವ್ರೆ. ಬಂದು ಏನಾರ ಒಂದು ಕೆಲ್ಸಗಳು, ಇವಾಗ ಮಳೆ ಬರುತ್ತೆ ಅಂತ ಅವರು ಗೊತ್ತು ತಾನೆ. ಈಗ ಮಳೆಗಾಲ ಅನ್ನೋದು ಗೊತ್ತು ತಾನೆ. ಒಂದು ಯಾವ್ದಾರ ಒಂದು ರೋಡ್ಗಳು ಕರೆಕ್ಟಾಗಿ ಆಯ್ತಾ? ಒಂದು ರೋಡ್ ಕರೆಕ್ಟಾಗಿಲ್ಲ. ಒಂದು ಇದಂದ್ರೆ ಈಗ ರೋಡು ಮಾಡಿದ್ರು ನ್ಯಾಯವಾಗಿ ಒಂದು ಮೋರಿಗಳು ನ್ಯಾಯವಾಗಿ ಮಾಡಲ್ಲ. ಇವಾಗ ನಮ್ಮ 80 ಫೀಟ್ ರೋಡ್ ಮಾಡ್ತವ್ರೆ, ಅದು 3 ವರ್ಷದಿಂದನೂ ಮಾಡ್ತವ್ರೆ, ಅದು ಇನ್ನೂ 3 ವರ್ಷದಿಂದ ಮುಗ್ದಿಲ್ಲ, ಅದಾಗಿಲ್ಲ. ಆ ಥರ ಆಗೈತೆ ಸಿಚುವೇಶನ್ಗಳು. ಮತ್ತು ಈಗ ಮಳೆ ಬಂದರೆ ನೀರುಗಳು ಹೋಗಲ್ಲ, ರೋಡ್ಗಳಂತೂ ಕೇಳುವಂಗೆ ಇಲ್ಲ, ಆ ಥರ ಆಗೈತೆ. ಇನ್ನು ಗಾಡಿಗಳು ಓಡ್ಸೋದು ಎಲ್ಲಿ ಇದು ಮಾಡೋಣ? ಮಳೆಗಾಲ ಸ್ಟಾರ್ಟ್ ಆದ್ಮೇಲೆ ಬೆಂಗಳೂರು ಏನಪ್ಪಾ ಅಂತಂದ್ರೆ ಬ್ರ್ಯಾಂಡ್ ಬೆಂಗಳೂರು ಬಂದ್ಬಿಟ್ಟು ಇದು ಇದ್ರ ಬೆಂಗಳೂರು ಆಗುತ್ತೆ. ಆಮೇಲೆ ಈಗ ಎಲ್ಲೋದ್ರು ಇವಾಗ ನೀರು ನಿಂತ್ಕೊಂಡೈತೆ, ಮೋರಿಗಳು ಇದಾಗೈತೆ. ಮತ್ತೆ ಈಗ ಕೊರೋನಾ ಬೇರೆ ಜಾಸ್ತಿ ಆಗ್ತೈತೆ ಅಂತ ಅವರಲ್ವಾ, ಏನ್ರಿಂದ ಆಗ್ತೈತೆ? ಒಂದು ಮೋರಿಗಳು ನೆಟ್ಟಗಿಲ್ಲ, ನೀರು ಎಲ್ಲಿ ಬೇಕು ಅಲ್ಲೇ ನಿಂತ್ಕೊಳ್ಳುತ್ತೆ, ಎಲ್ಲಿ ಬೇಕಲ್ಲಿ ಇದಾಗುತ್ತೆ. ಏನಂದ್ರೆ ಏನಿಲ್ಲ, ಈಗ ಮಕ್ಳು ಮರಿಗಳು ಏನ್ ಮಾಡ್ತಾರೆ, ಸ್ಕೂಲ್ಗೆ ಹೋಗ್ತಾರೆ ಬರ್ತಾರೆ, ಅದೇ ರೋಡಲ್ಲಿ ಓಡಾಡ್ಬೇಕು ಬರ್ಬೇಕು. ಏನಾಗುತ್ತೆ ಇವಾಗ ಒಂದೇನಾರ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ಈಗ ನಮ್ಮ ಮಕ್ಳುಗಳಿಗೆ ಯಾರು ಹೊಡೆ? ನಾವೇ ಹೊಡೆ. ಇವಾಗ ಏನ್ ಗೌರ್ಮೆಂಟ್ ಬರುತ್ತಾ? ಬರಲ್ಲ. ಏನಂದ್ರೆ ಏನೂ ಇಲ್ಲ, ಇವ್ರದ್ದು ಇದ್ದುದೇ ರಾಮಣ್ಣ, ಏನು ಮಾಡೋಕ್ಕಾಗಲ್ಲ. ಜನಗಳು ಇವಾಗ ಓಟಾಗಿ ಗೆಲ್ಸವ್ರೆ, ಅನುಭವಿಸ್ತಾ ಇದೀವಿ ಅಷ್ಟೇ, ಇನ್ನೇನಲ್ಲ.